ನಮಸ್ಕಾರ. ರೇಷನ್ ಕಾರ್ಡಿನ ಬಗ್ಗೆ ಬಹಳ ದೊಡ್ಡ ಅಪ್ಡೇಟ್ ಇವಾಗ ಬಂದಿರುವಂತದ್ದು. B P L, A P L, Antyodaya card ಹೋಲ್ಡರ್ಸ್ಗಳು ಯಾರ್ದೆಲ್ಲ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗಿತ್ತು, ಇಂಥವರಿಗೆ good news, good news, good news. So ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ. ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಸಹ ಮರಿಬೇಡಿ. ಯಾಕೆ ಅಂದ್ರೆ ಬಹಳ ದೊಡ್ಡ ಅಪ್ಡೇಟು ಇವಾಗ ನಾನು ನಿಮ್ಗೆ ಕೊಡ್ತಾ ಇದ್ದೀನಿ. ಹಾಗೆ ಒಂದೆರಡು ಕಮೆಂಟ್, ಇಂಪಾರ್ಟೆಂಟ್ ಕಮೆಂಟ್ಗಳಿಗೆ ನಾನು ಇವಾಗ ರೆಸ್ಪಾನ್ಸ್ ಮಾಡ್ತಾ ಇದ್ದೀನಿ. ಕನ್ಫ್ಯೂಷನ್ ಇಲ್ಲಿರುವಂತವ್ರಿಗೂ ಕ್ಲಾರಿಫಿಕೇಶನ್ಸ್ ನ ಕೊಡ್ತಾ ಇದ್ದೀನಿ ವಿಡಿಯೋದಲ್ಲಿ. ಸೊ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಇವಾಗ ಇಲ್ಲಿಗಲ್ ಆಗಿ A P L, B P L, Antyodaya card ಹೋಲ್ಡರ್ಸ್ಗಳದ್ದು ನಾವು ಜಿ ಎಸ್ ಟಿ ಪೇಯರ್ಸ್ ಅಂತ ಹೇಳಿ ಸರ್ಕಾರದವರು ನಮ್ಮ ಕಾರ್ಡ್ಗಳನ್ನ ರದ್ದು ಮಾಡಿದ್ದಾರೆ. ಇದರ ಬಗ್ಗೆ ಸಿಕ್ಕಾಪಟ್ಟೆ ಚರ್ಚೆ ಒಂದು ವಾರದಿಂದನೂ ನಡೀತಾ ಇರುವಂತದ್ದು. ಅದಕ್ಕೆ ತುಂಬಾ ಜನ ಆಕ್ರೋಶನ ವ್ಯಕ್ತಪಡಿಸಿದ್ರು. ಈ ತರ ಎಲ್ಲ ಇಲ್ಲಿಗೆಲ್ಲ ಕ್ಯಾನ್ಸಲ್ ಮಾಡಿದ್ರೆ ನಮ್ಮ ಹೊಟ್ಟೆಪಾಡು ಉಳಿಯುತ್ತೆ, ನಾವೇನೋ ಕಷ್ಟಪಟ್ಟು ನಮ್ಗೆ ರೇಷನ್ಗಳಿಂದ ನಮ್ಗೆ ಸಹಾಯ ಆಗ್ತಿತ್ತು, ತಿಂಗಳ ತಿಂಗಳ ನಮ್ ಜೀವನ ಕಟ್ಕೊಂಡಿದ್ವಿ, ಈ ತರ ಸರ್ಕಾರದವರು ಈ ತರ ಮಾಡ್ಬಿಟ್ರೆ ನಾವೆಲ್ಲಿಗೆ ಹೋಗ್ಬೇಕು, ನಮ್ಗೆ ಹಣ ಎಲ್ಲಿ ಸಿಗುತ್ತೆ, ರೇಷನ್ ಎಲ್ಲಿ ಸಿಗುತ್ತೆ ಅಂತ ಹೇಳಿ ಸಿಕ್ಕಾಪಟ್ಟೆ ಜನ ರೊಚ್ಚಿಗೆದ್ದಿ ಜಗಳ ಮಾಡಿದ್ರು, ಸ್ಟ್ರೈಕ್ ಮಾಡಿದ್ರು, ಎಲ್ಲಾ ರೀತಿ ಮಾಡಿದ್ರು. ಅದಕ್ಕೆ ಸರ್ಕಾರದವರು ಸ್ಟ್ರಿಕ್ಟ್ ಆಗಿ ಒಂದು ಆಕ್ಷನ್ ತಗೊಂಡ್ರು. ಇಪ್ಪತ್ತೆಂಟನೇ ತಾರೀಕಿನ ಒಳಗೆ, ಅಂದ್ರೆ ಇವತ್ತಿನ ಒಳಗೆ ಯಾರ್ದೆಲ್ಲ ಕ್ಯಾನ್ಸಲ್ ಆಗಿದೆ, ಒಟ್ಟಾರೆ ಹದಿಮೂರು ಲಕ್ಷ ರೇಷನ್ ಕಾರ್ಡ್ಗಳು ಈ ತರ ಕ್ಯಾನ್ಸಲ್ ಆಗಿರುವಂತದ್ದು, ಜಿ ಎಸ್ ಟಿ ಪೇಯರ್ಸ್ ಅಂತ ಹೇಳ್ಬಿಟ್ಟು. ಈ ಹದಿಮೂರು ಲಕ್ಷ ಕಾರ್ಡ್ಗಳನ್ನ ರೀಟೈನ್ ಮಾಡೋದಿಕ್ಕೆ ಈಗ ಅವಕಾಶ ಸಿಕ್ಕಿರುವಂತದ್ದು. ಸೊ ಇದನ್ನ ರೀಟೈನ್ ಮಾಡ್ತಾ ಇದ್ದಾರೆ. ಯಾವ ರೀತಿ ಅಂತ ಹೇಳಿದ್ರೆ, ಕ್ಯಾನ್ಸಲೇಷನ್ ಆಗಿದೆಯಲ್ಲ ಈ ಇವತ್ತಿನ ಇಪ್ಪತ್ತೆಂಟು ಇವತ್ತಲ್ವಾ, ಸೊ ಹಾಗಾಗಿ ಇವತ್ತಿನ ಒಳಗೆ ಕ್ಯಾನ್ಸಲ್ ಆಗಿರುವಂತ ರೇಷನ್ ಕಾರ್ಡ್ಗಳನ್ನ ಕ್ಲಿಯರ್ ಮಾಡ್ತಾ ಇದ್ದಾರೆ. ಸೊ ಯಾರ್ದೆಲ್ಲ ಕ್ಯಾನ್ಸಲ್ ಆಗಿತ್ತು ಇವತ್ತಿನ ಒಳಗೆ ಸರ್ಕಾರದವರು ಎಲ್ಲಾನು ಕ್ಲಿಯರೆನ್ಸ್ ಮಾಡಿ ಕೊಡ್ತಾ ಇದ್ದಾರೆ. ಕ್ಯಾನ್ಸಲ್ ಆಯ್ತು, ನಮ್ಗೆ ರೇಷನ್ ಬರೋದಿಲ್ಲ ಅಂತ ಹೇಳಿ ತುಂಬಾ ಜನ ಬೇಸರ ಮಾಡ್ಕೊಂಡಿದ್ದೀರಾ ಅಲ್ವಾ? ಸೊ ಪುಣ್ಯಕ್ಕೆ ಇವತ್ತು ಮುಗಿಯುತ್ತೆ. ನಿಮ್ಗೆ ಬಹುಶೇಕಡ ನಾಳೆಯಿಂದ ರೇಷನ್ ವಿತರಣೆನ ಶುರು ಮಾಡ್ತಾ ಇದ್ದಾರೆ. ಸೊ ಇವತ್ತೆಲ್ಲ ಕ್ಲಾರಿಟಿ ಸಿಕ್ಕದ ಮೇಲೆ ನೀವು ರೇಷನ್ ಡಿಪೋಗಳಿಗೆ ಹೋಗಿ ನಾಳೆ ನೀವು ರೇಷನ್ನ ಪಡಿಬೋದಾಗಿದೆ. ಈ ತಿಂಗಳದು ರೇಷನ್ ಕೊಟ್ಟಿಲ್ಲ, ತುಂಬಾ ಜನಕ್ಕೆ ಕೊಟ್ಟಿಲ್ಲ ಆಕ್ಚುಲಿ. ಏನಕ್ಕೆ ಅಂದ್ರೆ ಈ ಕಾರ್ಡ್ ಕ್ಯಾನ್ಸಲ್ ಆಗಿದೆ, ನಿಮ್ಗೆ ರೇಷನ್ ಕೊಡಲ್ಲ ಅಂತ ಹೇಳಿ ಕಳ್ಸ್ಬಿಟ್ಟಿದ್ದಾರೆ ರೇಷನ್ ಡಿಪೋಗಳಲ್ಲಿ. ಅದಕ್ಕೇನೆ ಇಷ್ಟೆಲ್ಲ ಪ್ರಾಬ್ಲಮ್ ಆಗಿದ್ದಂಥದ್ದು. ಸೊ ಇವಾಗ ರೇಷನ್ನ ನಾಳೆಯಿಂದ ಕೊಡ್ತಾರೆ. ನೀವು ರೇಷನ್ ಡಿಪೋಗಳಿಗೆ ಹೋಗಿ ಖಂಡಿತವಾಗ್ಲೂ ನಿಮ್ಮ ರೇಷನ್ನ ಕಲೆಕ್ಟ್ ಮಾಡ್ಕೋಬಹುದು. ಡಿಸೆಂಬರ್ ತಿಂಗಳದು ನಿಮ್ಗೆ ಹತ್ತನೇ ತಾರೀಕಿನ ಮೇಲೆ ರೇಷನ್ ಕೊಡ್ತಾರೆ. ಬಟ್ ಈ ತಿಂಗಳದ ಸಮಸ್ಯೆ ಆಗಿದ್ದ ಕಾರಣ ರೀಟೈನ್ ಮಾಡಿದ್ಮೇಲೆ ನೀವು ರೇಷನ್ ಡಿಪೋಗೆ ಹೋಗಿ ರೇಷನ್ ಕಾರ್ಡ್ ಅಲ್ಲಿ ನಿಮ್ಮ ಒಂದು ಏನ್ ಗ್ರಾಸರೀಸ್ ಏನ್ ಬರ್ಬೇಕಾಗಿತ್ತು, ನಿಮ್ಗೆ ಅಕ್ಕಿ, ಗೋಧಿ ಏನೇನ್ ಕೊಡ್ತಾರೆ ಡಿಪೋಗಳಲ್ಲಿ, ಅದನ್ನೆಲ್ಲ ನೀವು ಕಲೆಕ್ಟ್ ಮಾಡ್ಕೋಬಹುದಾಗಿದೆ. ಇದು ಸರ್ಕಾರದಿಂದ ಬಂದಿದಂತ ಆದೇಶ. ಇದನ್ನ ಸ್ಟ್ರಿಕ್ಟ್ ಆಗಿ ಅನೌನ್ಸ್ ಮಾಡಿದ್ರು, ಹಾಗಾಗಿ ಇದು ಮುಂದುವರಿತಾ ಇದೆ. ಇವತ್ತಿಗೆ ಎಲ್ಲ ಕ್ಲೋಸ್ ಆಗುತ್ತೆ, ತಲೆ ಕೆಡ್ಸ್ಕೋಬೇಡಿ, ನಿಮ್ಮ ಕಾರ್ಡು ನಿಮ್ಗೆ ವಾಪಸ್ ಬರುತ್ತೆ. ಇದರ ಜೊತೆಗೆ ನನ್ಗೆ ಒಂದಿಬ್ರು ತುಂಬಾ ಇಂಪಾರ್ಟೆಂಟ್ ಆಗಿರುವಂತ ಕಮೆಂಟ್ ಇತ್ತು. ನಾನು ಅದ್ರ ಬಗ್ಗೆ ಇವಾಗ ಒಂದ್ ಸ್ವಲ್ಪ ಮಾತಾಡ್ತೀನಿ, ಯಾಕಂದ್ರೆ ಅವ್ರಿಗೂ ಸಹ ಅದರಿಂದ ಹೆಲ್ಪ್ ಆಗುತ್ತೆ. ನನ್ಗೊಬ್ರು ಕಮೆಂಟ್ ಮಾಡಿದ್ದಾರೆ, ತಿದ್ದುಪಡಿಗೆ ಅವಕಾಶ ಸದ್ಯಕ್ಕಿಲ್ಲ ಸರ್, ಇವತ್ತು ಅಥವಾ ನಾಳೆ ಯಾವತ್ತೂ ಅವಕಾಶ ಇಲ್ಲ. ನಾನು ಅದು ಬಂದಾಗ ಹೇಳ್ತೀನಿ, ಅದು ಪ್ರತಿ ಸತಿ ಸ್ಟ್ರೆಸ್ ಮಾಡ್ತಾ ಇದ್ದೀನಿ. ತಿದ್ದುಪಡಿ ಮತ್ತೆ ಹೊಸ rationcard ಅರ್ಜಿಗೆ ಅವಕಾಶ ಇಲ್ಲ, ಬಂದಾಗ ನಾನು ಹೇಳ್ತೀನಿ. ಮೇಡಮ್, ನಂದು ಸಿಕ್ಸ್ ಮಂತ್ಸ್ ಇಂದ rationcard ತಗೊಂಡಿಲ್ಲ ಅಂತ ಸಸ್ಪೆಂಡ್ ಆಗಿತ್ತು. ಫುಡ್ ಆಫೀಸ್ನಲ್ಲೂ ನಂದು ಆಪರೇಷನ್ ಆಯ್ತು ಅಂತ ಹೇಳಿ ತೋರಿಸಿ ಕಾರ್ಡ್ನ ಆಕ್ಟಿವೇಟ್ ಮಾಡಿದ್ರು. ಗ್ರಾಮ ಒನ್ನಲ್ಲಿ ಪ್ರಿಂಟ್ಔಟ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ರೇಷನ್ ತಗೋಬೋದಾ ಅಂತ ಹೇಳಿದೆ. ಈಗ if in case ನಿಮ್ಗೆ ಹೇಳ್ತಾ ಇರುವಂತದ್ದು, ನೀವು ಯಾರು ಕಮೆಂಟ್ ಮಾಡಿದ್ದೀರಾ ಅಂತವ್ರಿಗೆ ಇವಾಗ ನಿಮ್ಗೆ ರೇಷನ್ದು ಅಕ್ನಾಲೆಜ್ಮೆಂಟ್ ಕಾಪಿನ ಕೊಟ್ಟಿದ್ದಾರೆ ಬೆಂಗಳೂರು ಒನ್ನಲ್ಲಿ ಅಂತ ಹೇಳಿದ್ರೆ, ಗ್ರಾಮೀಣ ಒನ್ನಲ್ಲಿ acknowledgement letter, ration card acknowledgement letter ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ನೀವು ನಿಮ್ಮ ರೇಷನ್ ಡಿಪೋಗೆ ಹೋಗ್ಬಿಟ್ಟು ವಿಚಾರಣೆ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ನಂಬರ್ ಇದ್ರೆ ಅವರು ಎಂಟ್ರಿ ಮಾಡ್ಬಿಟ್ಟು ರೇಷನ್ ಕೊಡೋದಕ್ಕೆ ಶುರು ಮಾಡ್ತಾರೆ. ಆದ್ರೆ ಅವರು ಇಲ್ಲ ನಮ್ಗೆ ಕಾರ್ಡೇ ಬೇಕು ಅಂತ ಹೇಳಿದ್ರೆ ಕಾರ್ಡ್ ಬರೋದಕ್ಕೆ ನೀವು ಕಾಯ್ಬೇಕಾಗತ್ತೆ. ಇದನ್ನ ಕ್ಲಿಯರ್ ಕಟ್ ಆಗಿ ನಿಮ್ಮ ರೇಷನ್ ಡಿಪೋಲಿ ಹೋಗಿ ವಿಚಾರ ಮಾಡಿದ್ರೆ ಅವರು ನಿಮ್ಗೆ ಖಂಡಿತವಾಗ್ಲೂ ಹೇಳ್ಬಿಡ್ತಾರೆ. ಯಾಕೆ ಅಂದ್ರೆ ಫಾರ್ ಎಕ್ಸಾಂಪಲ್ ಇವಾಗ ನಾನು ಹೇಳೋದು, ನಿಮ್ಗೆ ಕಾರ್ಡ್ ಅಕ್ನಾಲೆಜ್ಮೆಂಟ್ ಕೊಟ್ಟಿದ್ದಾರೆ, ಬಟ್ ಕಾರ್ಡ್ ಬಂದ ಮೇಲೆ ನೀವು ಇ ಕೆ ವೈ ಸಿನ ಮಾಡ್ಬೇಕಾಗತ್ತೆ. ಇ ಕೆ ವೈ ಸಿ ಮಾಡಿಲ್ಲ ಅಂತ ಹೇಳಿದ್ರೆ ಆಕ್ಟಿವೇಟ್ ಮಾಡೋದಿಲ್ಲ ಅವರು. ಇಲ್ಲಿ ಸಮಸ್ಯೆ ಇದೆ. ಹಾಗಾಗಿ ನೀವೇನ್ ಮಾಡಿ, ನಿಮ್ಮ ರೇಷನ್ ಡಿಪೋಗೆ ಹೋಗಿ, ನಿಮ್ಮ ನಿಯರೆಸ್ಟ್ ಡಿಪೋಗೆ ಹೋಗಿ, ಯಾವ್ದಕ್ಕೆ ಅಲಾಟ್ ಮಾಡಿದಾರೆ ಅದಕ್ಕೆ ಬೇಡ, ಡಿಪೋಗೆ ಹೋಗಿ ಕೇಳಿ ಅವ್ರ ಹತ್ರ. ಕೇಳ್ಬಿಟ್ಟು ನಿಮ್ಮ ಪ್ರಶ್ನೆಗೆ ಅವರು ಉತ್ತರ ಕೊಡ್ತಾರೆ. ಅಂದ್ರೆ ಕ್ಲಿಯರ್ ಕಟ್ ಆಗಿ ಉತ್ತರ ಸಿಕ್ಬಿಡುತ್ತೆ. ಯಾಕಂದ್ರೆ ಇಲ್ಲಿ ಇ ಕೆ ವೈ ಸಿ ಸಮಸ್ಯೆ ಇದೆ, ಈ ಅಕ್ನಾಲೆಜ್ಮೆಂಟ್ ಇಟ್ಕೊಂಡು ಅವ್ರು ರೇಷನ್ ಕೊಡ್ಬೋದು, ಯಾಕಂದ್ರೆ ಅವರು ಲಿಸ್ಟ್ನ ಎಂಟ್ರಿ ಮಾಡ್ಕೋಬೇಕಾಗತ್ತೆ. ಇನ್ನೊಂದ್ ಎರಡು ಮೂರು ಸಮಸ್ಯೆ ಇರೋದ್ರಿಂದ ನೀವು ಅವ್ರ ಹತ್ರ ಕೇಳಿದ್ರೆ ಕರೆಕ್ಟಾಗಿ ನಿಮ್ಗೆ ರೆಸ್ಪಾನ್ಸ್ ಸಿಗುತ್ತೆ. ಜೊತೆಗೆ ಇನ್ನೊಬ್ರು ಸಹ ನನಗೆ ಕಮೆಂಟ್ ಹಾಕಿದ್ರು, ನಮಸ್ಕಾರ ಮೇಡಮ್, ನಾವು ಬಿಜಾಪುರದವರು, ನಮಗೆ ಒಂದು ವರ್ಷದಿಂದ ಲಕ್ಷ್ಮಿ ಹಣ ಬಂದಿಲ್ಲ, ಮತ್ತೆ ಕ್ಯಾನ್ಸಲ್ ಆಗಿತ್ತು, ಆದ್ರೂ ನಾನು ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ಲೆಟ್ರ್ ಕೊಟ್ಟಿದ್ದೀನಿ, ಏನು ಉತ್ತರ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಹಾಕಿದ್ದಾರೆ. ಸರ್, ಒಂದು ವರ್ಷದಿಂದ ನಿಮಗೆ ಆ, ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅಂತ ಹೇಳಿದ್ರೆ ಒಂದು ನಿಮ್ಮ ರೇಷನ್ ಕಾರ್ಡಿನಲ್ಲಿ ಒಂದು ಸಮಸ್ಯೆ ಖಂಡಿತ ಇರುತ್ತೆ. ನೀವು ಮಕ್ಕಳ ಮತ್ತು ಅಭಿವೃದ್ಧಿ ಇಲಾಖೆಗೆ ಇಲಾಖೆಗೆ ಹೋಗಿ ಕೊಟ್ಟಿದ್ದೀನಿ ಅಂತ ಹೇಳಿದ್ರೆ ಅಲ್ಲೂ ಕೂಡ ರೆಸ್ಪಾನ್ಸ್ ಮಾಡ್ತಿಲ್ಲ ಅಂತ ಹೇಳಿದ್ರೆ ನೀವು ಒಂದ್ಸತಿ ತಹಸೀಲ್ದಾರ್ ಆಫೀಸ್ಗೆ ಹೋಗ್ಬಿಟ್ಟು ನಿಮ್ಮ ಅಪ್ಲಿಕೇಶನ್ನ ಮತ್ತೊಮ್ಮೆ ಕೊಟ್ಟು ಬನ್ನಿ. ಅಥವಾ ನೀವು ಕೊಟ್ಟಿರುವಂತ ಅಕ್ನಾಲೆಜ್ಮೆಂಟ್ ಏನಿದೆ ಅದನ್ನ ತಗೊಂಡೋಗಿ ನಿಮ್ಮ ರೇಷನ್ ಕಾರ್ಡು, ನಿಮ್ಮ ಆಧಾರ್ ಕಾರ್ಡು, ಗೃಹಲಕ್ಷ್ಮಿದು ಅಪ್ಲಿಕೇಶನ್ ನಂಬರ್ ಅಂದ್ರೆ ಅಕ್ನಾಲೆಜ್ಮೆಂಟ್ ಒಂದು ಚೀಟಿ ಕೊಟ್ಟಿರ್ತಾರೆ ನೋಡಿ, ಆ ಚೀಟಿನ ತಗೊಂಡೋಗಿ ತಹಸೀಲ್ದಾರ್ ಆಫೀಸಲ್ಲೂ ಒಂದ್ಸತಿ ಟ್ರೈ ಮಾಡಿ. If in case ಇಲ್ಲ ಈಗ ಸದ್ಯಕ್ಕೆ ಆಗಲ್ಲ ಅಂತ ಹೇಳಿದ್ರೆ ಸಮಸ್ಯೆ ಖಂಡಿತ ಇರುತ್ತೆ. ನಿಮ್ಮ ರೇಷನ್ ಕಾರ್ಡಲ್ಲಿ ಅಥವಾ ಮನೆ ಮುಖ್ಯಸ್ಥರ ಹೆಸರಲ್ಲಿ ಏನಾದ್ರೂ ತಪ್ಪಾಗಿರ್ಬೋದು, ಮನೆ ಸದಸ್ಯರ ಹೆಸರಲ್ಲಿ ಏನಾದ್ರೂ ತಪ್ಪಾಗಿರ್ಬೋದು, ಇದನ್ನ ಯಾವ್ದಕ್ಕೂ ಒಂದ್ಸತಿ ಕ್ರಾಸ್ ವೆರಿಫಿಕೇಶನ್ ಮಾಡ್ಕೊಳ್ಳಿ, ನಂತರ ನೀವು ಅರ್ಜಿನ ಸಲ್ಲಿಸಬಹುದು. ಒಂದ್ಸತಿ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ, ನಿಮ್ಮ ತಹಸೀಲ್ದಾರ್ ಆಫೀಸ್ಗೂ ಒಂದ್ಸತಿ ಭೇಟಿ ನೀಡಿ. ಯಾಕಂದ್ರೆ ಒಂದೊಂದ್ಸತಿ ಒಂದೊಂದ್ ತರ ಸಮಸ್ಯೆ ಆಗಿರುತ್ತೆ. ಇವಾಗ ಹಲವಾರು ಸಮಸ್ಯೆ ಆಗಿರೋದ್ರಿಂದ ಸರ್ಕಾರದವ್ರು ಅಪ್ಲಿಕೇಶನ್ ತಗೋತಾ ಇರೋದು ದೊಡ್ಡ ವಿಚಾರ ಆಗೋಗಿದೆ. ಸೊ ಒಂದ್ ವರ್ಷದಿಂದ ಬಂದಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ಇದೊಂದು ಆಪ್ಷನ್ ಇದೆ. ಇನ್ನೊಂದು ಆಪ್ಷನ್ ಏನ್ ಹೇಳ್ಬೋದು ಅಂತ ಹೇಳಿದ್ರೆ ನಿಮ್ಮ ಪೋಸ್ಟ್ ಆಫೀಸ್ ನಲ್ಲಿ ಹೋಗಿ ಅಕೌಂಟ್ ನ ತೆಗೀರಿ. ಯಾಕಂದ್ರೆ ಪ್ರತಿ ಸತಿ ಗೃಹಲಕ್ಷ್ಮಿ ಶುರುವಾದಾಗಿಂದ ಗೈಡ್ ಮಾಡಿದ್ದಾರೆ, ನೀವು ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ನ ತೆಗೆದ್ರೆ ನಾವು ಕ್ರೆಡಿಟ್ ಮಾಡ್ತೀವಿ ಅಂತಾನು ಹೇಳಿದ್ದಾರೆ. ನೀವು ಅದನ್ನು ಟ್ರೈ ಮಾಡಿ. ಪೋಸ್ಟ್ ಆಫೀಸಲ್ಲಿ ಮುನ್ನೂರು ರೂಪಾಯಿ ಏನೋ ಫೀಸ್ ಆಗುತ್ತೆ, ಡೆಪಾಸಿಟ್ ಮಾಡ್ಬೇಕಾಗುತ್ತೆ.
ಹೋಗಿ ಅಕೌಂಟ್ನ ತೆಗಿರಿ. ಅಕೌಂಟ್ ತೆಗೆದುಬಿಟ್ಟು ಗೃಹಲಕ್ಷ್ಮಿದು ಏನಿದೆ ಅದನ್ನ ಇದಕ್ಕೆ ಲಿಂಕ್ ಮಾಡಕ್ಕೆ ಹೇಳಿ ಅವ್ರಿಗೆ. ಸೊ ಹಣ ಬಂದಿಲ್ಲ ಅಂತ ಹೇಳಿದ್ರೆ ಅಲ್ಲಿಗೂ ಬರುವಂತ ಚಾನ್ಸಸ್ ಇರುತ್ತೆ. ಇದು ಡೇ ಒನ್ ಇಂದಾನೇ ಹೇಳ್ಕೊಂಡ್ ಬಂದಿದ್ದಾರೆ. ನೀವು ಒಂದ್ಸತಿ ಇದನ್ನ ಟ್ರೈ ಮಾಡಿ, ಆಗಿಲ್ಲ ಅಂತ ಹೇಳಿದ್ರೆ ನೀವು ನಾವು ತಹಸೀಲ್ದಾರ್ ಆಫೀಸ್ಗೆ ವಿಸಿಟ್ ಮಾಡಬೇಕಾಗುತ್ತೆ. ಸೊ ಇದೆರಡು ಕ್ಲಾರಿಫಿಕೇಶನ್ಸ್ ನಿಮಗೆ ಉತ್ತರ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ಏನಾದರೂ ಡೌಟ್ಸ್ ಇದೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಪ್ರತಿಯೊಂದು ಅಪ್ಡೇಟ್ಸು ನಾನು ಪ್ರತಿನಿತ್ಯ ಕೊಡ್ತಾ ಇರ್ತೀನಿ, ನಿಮ್ಮೆಲ್ರಿಗೂ ಅದರಿಂದ ಬಹಳ ಹೆಲ್ಪ್ ಆಗುತ್ತೆ. ಸೊ ಇದೇ ರೀತಿ ವಿಡಿಯೋಸ್ಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಸಿಗೋಣ ಮತ್ತೊಂದು ವಿಡಿಯೋ ಒಂದಿಗೆ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.